ನಿಲ್ಲಿ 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 ನಿಲ್ಲ ನಿಲ್ಲಿ ನಿಲ್ಲ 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 ನಿಲ್ಲ
ನೀವು ಬಾಕಿ, ನೀವು ಬಾಕಿ.
ನಿಲ್ಲ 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 ನಿಲ್ಲಿ ಎಲ್ಲಿ ಹೋಗಲಿ? ಈ ಮಲ್ಲ ಬಡವ ಜಯಿಸಿ ನೀವು ಮುಂದೆ ಹೋಗಿರಿ. ಮಲ್ಲ ಬಡ ಮಲ್ಲ ಬಡ ಮಲ್ಲ ಬಡ ಬಡ ಬಡ.
ಇವ ಅಲ್ಲ ಅಮ್ಮ, ನನಗೆ ಮೊದಲು ಬಂದು ನಿಲ್ಲಿ ನಿಲ್ಲಿ ಅಂತ ಹೇಳಿದ್ ನೋಡಿದ್ರೆ ಇವನು ಇವತ್ತು ಪ್ರೇತ ನೃತ್ಯ ಉಂಟಾ ಅಂತ ನೋಡಿದೆ ನಾನು.
ಮಗನೇ, ಅದಲ್ಲ ಮಗು, ನೀನು ಮರಕ್ಕಲ್ವ ಬಾಣ ಹೊಡೆದು ಹಣ್ಣಿಗೆ?
ಹೌದು
ನಾನು ಯಾವ್ದೋ ದೊಡ್ಡ ಜಾತಿ ಹಣ್ಣೆ ಉದ್ರಿ ಬಿತ್ತು ಅಂತ ಮಾಡಿದ್ದೆ.
ಅಲ್ವಾ?
ಇದು ಯಾವ ಈಚೆಗೆ ಬಾರೋ.
ಅದು ತೊಂದರೆ ಇಲ್ಲ, ಅದು ಗಾಳಿ ಹೋಗ್ಲಿಕ್ಕೆ ಎಲ್ಲೆಲ್ಲಿ ಸ್ಥಳ ಉಂಟು ಅಲ್ಲೆಲ್ಲ ಹೋಗ್ತಾ ಉಂಟು ಈಗ. ಹಾಗಾಗಿ ಅವನ ಪರಿಸ್ಥಿತಿ ಹಾಗೆ.
ನಿಲ್ರ, ಮಾತಾಡದೆ ಜೀವ ಇಲ್ವಾ ಮತ್ತೆ?
ಏ ಮಾತಾಡ್ತದೆ ಇದು.
ನಾನು ಇಷ್ಟು ಹಾರಾಟ ಮಾಡುವಾಗಲೂ ಗೊತ್ತಾಗುದಿಲ್ಲ, ಇಷ್ಟು ಹಾರುವಾಗ ಒಂದು ಸ್ವಲ್ಪ ಆದ್ರೂ ಮಾತಾಡ್ತಾನಂತೇಳಿ.
ಅಯ್ಯೋ,
ಅಲ್ಲ, ಹಾರಾಟ ಅದಕ್ಕಾಗಿಯೇ ಸುಮ್ಮನಾದದ್ದು ನಾವು.
ಎಂತ ಹಾರಿ ಹಾರಿ ಸಾಹಿತ್ಯ ಅಂತ ಮಾಡ್ಕೊಂಡ್ರ? ಏನು ನಿಮ್ಮಷ್ಟಕ್ಕೆ ಬಂದು ಈ ತೋಟದಲ್ಲಿದ್ದಂತ ಮಾವಿನ ಹಣ್ಣನ್ನು ಕೊಯ್ತಾ ಇದ್ರಲ್ಲ ಪಾಪಿ ಮಕ್ಕಳೇ, ಏನ್ ತಿಳ್ಕೊಂಡಿದ್ಯಾ?
ಹಾ ಹಾ ಅಂದ್ರೆ ನೀನು
ನಿಲ್ಲು, ನಾನು ಮನುಷ್ಯನೇ ಮನುಷ್ಯನೇ.
ಹಾ ಮನುಷ್ಯನ ಯಾವ ಲಕ್ಷಣವೂ ನಿನ್ಗಿಲ್ಲಲ್ವ ಮಾರಾಯ.
ಎಲ್ಲರೂ ಒಂದೇ ರೀತಿ ಕಂಡ್ರೆ ವ್ಯತ್ಯಾಸ ಇರ್ತದ ಮಾರ್ರೆ.
ಅದಕ್ಕೆ ಹೇಳುದು ಮನುಷ್ಯರು, ರಾಕ್ಷಸರು, ಪ್ರೇತಗಳು, ಆಮೇಲೆ ಪಿಶಾಚಿಗಳು, ರಾಕ್ಷಸರು, ಹೀಗೆಲ್ಲ ವಿಧ ಉಂಟು.
ಹೌದು ಹೌದು, ಹ
ನಾಗಗಳು, ದೇವತೆಗಳು, ಹೀಗೆಲ್ಲ ಬಹಳ ರೀತಿ ಉಂಟು ಅದರಲ್ಲಿ.
ಹ ಹೌದು, ಕಾರಣ ಉಂಟದೇ.
ಅದರಲ್ಲಿ ಮನುಷ್ಯರಲ್ಲಿ ನಾನು ಈ ರೀತಿ ಕಂಡದ್ದಿಲ್ಲ.
ನಾವಿಬ್ರು ಒಟ್ಟಿಗೆ ಹೋದ್ರೆ ನಿನ್ನನ್ನು ಚಂದ ಅಂತ ಹೇಳ್ತಾರೆ.
ಹಾ ಹೌದು.
ಯಾಕೆ ನಿನಗೆ ಚಂದ ಅಂತ ಹೇಳ್ತಾರೆ?
ಹಾ, ನೀನು ಪಕ್ಕದಲ್ಲಿ ಇದ್ದದ್ರಿಂದ
ಆ ನಾ ಕುರೂಪಿ ಆದ ಕಾರಣ ನೀ ಚಂದ ಅಂತ ಹೇಳ್ತಾರೆ.
ಅಲ್ಲ, ನೀನು
ಹಾಗಾದ್ರೆ ನಿನಗೆ ಹೆಸರು ತಂದು ಕೊಡುದು ಯಾರು? ನಾ ಅದು ತಿಳ್ಕೊ ಮೊದಲು. ಹಾ ಹ್ಮ್
ಅಲ್ಲ, ಇಷ್ಟು ವರ್ಷಕ್ಕೂ ಬಹುಶಃ ನೀ ಅದೇ ಭ್ರಮೆಯಲ್ಲಿ ಬದುಕಿದ್ಯೋ ಅಂತ.
ಏಯ್ ಹ್ಮ್
ಇಲ್ಲದೆ ಹೋದ್ರೆ ನಿನ್ನ ಜೊತೆಗೆ ಬಂದು ನಾ ಚಂದ ಅಂತ ಕರ್ಸ್ಕೊಳ್ಬೇಕೇನ?
ಹೌದಾ? ಇನ್ನು ಇಲ್ಲಿ ಇರುವವರೆಲ್ಲ ಹೀಗೆ ನಮ್ಮವರೆಲ್ಲ.
ಅಲ್ಲ, ಈ ವರ್ಷಕ್ಕೆ ಬಿಡು, ಇನ್ನು 10 ವರ್ಷಕ್ಕೂ ನನಗೆ ಆ ಪರಿಸ್ಥಿತಿ ಬರುದಿಲ್ಲ ಅನ್ನೋ ಗಟ್ಟಿ ಭರವಸೆ ಉಂಟು.
ಹ್ಮ್ ಹೌದಾ?
ಎಲ್ಲಿಗೆ ನಾವು ಒಬ್ಬನೇ ಹೋದ್ರು ನಾ ಚಂದ ಅಂತ ಕಾಣಿಸಿಕೊಳ್ತೇನೆ ಅನ್ನೋ ವಿಶ್ವಾಸ ಉಂಟು ನನಗೆ.
ಹೌದಾ?
ಆಹಾ,
ಅಲ್ಲ, ಅದಲ್ವಾ, ಇಲ್ಲಿ ಇರುವವರೆಲ್ಲ ಹಾಗೆ ಅಂತ, ಅವನು ಹಾಗೆ ಅಂತೆ.
ಆದ್ರೆ ಹಾಕಿದಿ, ಅಡ್ಡಿಲ್ಲ.
ಮತ್ತೆ ಅವ್ನು ನೋಡಿದ್ರೆ ಗೊತ್ತಾಗುದಿಲ್ವಾ? ಬಹುಶಃ ಎಲ್ಲ ಒಂದು ಸಂತಾನದವರೇ ಇರ್ಬೇಕು.
ಹಾಗಾದ್ರೆ
ಎಲ್ಲ ನನ್ನ ಕುಟುಂಬದವರು ಇರುವುದು.
ಇದು ಒಂದೇ ಅಲ್ಲ ಹಾಗಾದ್ರೆ.
ನೋಡ, ಎಲ್ಲೆಲ್ಲಿ ಹೋಗಿ ನೀ ಚೆಂದ ಕಾಣಿಸ್ಕೊಳ್ಳೋದು ಮುಖ್ಯ ಅಲ್ಲ.
ಒಂದು ನಿಂತದ್ದೇ ಅಂದ್ರೆ
ನಮ್ಮ ತೋಟಕ್ಕೆ ಬಂದು ಮಾವಿನ ಹಣ್ಣನ್ನು ಕೊಯ್ತಾ ಇದ್ರಿ ಅಲ್ಲ ಪಾಪಿ ಮಕ್ಕಳೇ, ಏನು ಕೇಳೋರು ಯಾರು ಇಲ್ಲ ಅಂತ ಮಾಡ್ಕೊಂಡ್ರ?
ಹಾ ಹಾ ನೀ ಇದ್ದೀಯಾ? ಅಲ್ಲೇ ಅಲ್ಲೇ
ನಾ ಜೀವದಲ್ಲಿದ್ನ, ನಾ ಸತ್ತಿದ್ನ, ಇಲ್ಲಿ ಜೀವದಲ್ಲಿದ್ದೆ.
ಯಾರು ನೀನಂದ್ರೆ ಇಲ್ಲಿಯಾ?
ನನ್ನ ಹತ್ರ ಕೇಳಿ, ಹಾ ನಾ ಇಲ್ಲಿ ಕೇಳುವವ ಹೇಳುವವ.
ಯಜಮಾನ್ರ
ಹಾ ಯಜಮಾನ್ರ ನಾನೇ ಈ ತೋಟದ್ದು.
ನೀವೇಯಾ?
ಹಾ ನಾನೇ.
ಅಮ್ಮ
ಯಜಮಾನ್ರು ಯಜಮಾನ್ರು.
ಹ್ಮ್
ಅಮ್ಮ, ನಾನು ಇವನ ನೋಡಿದ್ದೇನೆ, ನಾನು ಇವನ ನೋಡಿದ್ದೇನೆ.
ಎಲ್ಲಿ ಎಲ್ಲಿ ನೋಡಿದ್ದೆ ಮಗನೇ?
ಆ ವನವನ್ನ ಪ್ರವೇಶ ಮಾಡುವಂತ ಆ ಕಾಲದಲ್ಲಿ ಇವನ ಮುಖ ಮಾತ್ರ ನನ್ನ ಪಾಲಿಗೆ ಕಂಡದ್ದು.
ಹಾ, ಹೌದಾ?
ನಾ ಏನು ಭಾವಿಸಿದೆ ಗೊತ್ತಾ?
ಏನ್ ಭಾವಿಸಿದೆ?
ರಾಷ್ಟ್ರೀಯ ಹೆದ್ದಾರಿಯಲ್ಲಿ 4 ಮಾರ್ಗಗಳಿದ್ರೆ ಒಂದು ಕಡೆಯಲ್ಲಿ ಬರ್ದಿರ್ತಾರೆ ಅಪಾಯ ಹೋಗಬೇಡಿ.
ಹಾ ಹಾ
ಹ್ಮ್
ಇವನು ಮುಖ ನೋಡಿ ನನಗೆ ಅಪಾಯದ ಚಿಹ್ನೆ ಕಾಣಿಸ್ತಾ ಇಲ್ವೋ,
ಹಾ.
ಹ್ಮ್
ಹಾಗಾಗಿ ಬಹುಶಃ ಅದಕ್ಕಿರ್ಬೋದು ಅಂತ ನಾವು ಈ ಕಡೆ ತಿರುಗಿ ಬಂದದ್ದು.
ಓಯ್, ಓಹೋ, ಈಗ ನನ್ನನ್ನು ಕಂಡ್ರೆ ಅಪಾಯದ ಚಿಹ್ನೆ ಕಂಡಂಗಿತ್ತ ಮತ್ತೆ.
ನಾ ರಥ ತಿರ್ಸಿದ್ದು ಅದಕ್ಕೆ. ಹೌದಾ?
ಅಪಾಯವೇ, ಒಂದು ಲೆಕ್ಕಾಚಾರದಲ್ಲಿ ಅಪಾಯವೇ.
ನೀ ಕೂಗ್ಬೇಡ ಮಾರಾಯ.
ಕೂಗಬೇಡ ಅಂತ ಹೇಳಿದ್ರೆ ನಾವಿರುವುದೇ ಕೂಗುವುದಕ್ಕಾಗಿ ಇಲ್ಲಿ.
ಏ,
ಹಾ, ಬಂದವ್ರನ್ನೆಲ್ಲ ಕೂಗಿ ಕೂಗಿ ನಾವೊಂದು ಬದಿಗೆ ಹಾಕುದಕ್ಕೆ ನಾವಿರುವುದಿಲ್ಲ, ಗೊತ್ತಾಯ್ತಲ್ಲ.
ಹಾ ಹಾ
ನೀವು ಮಾತಾಡೋದೇ ಹೀಗೆಯಾ ನೀವು?
ಕೂಗಬೇಡ ಅಂತ ಹೇಳಿದ್ರೆ ಯಾವುದು ಮಾತಾಡೋದು?
ಅಲ್ಲ, ಹೀಗೆಯಾ? ಕೂಗಿಯೇ ಮಾತಾಡುವುದಾ
ಕೂಗಿಯೇ ಮಾತಾಡುವುದು ನಮ್ಮ ಅಭ್ಯಾಸ.
ಹಾ ಹಾ ಏನು?
ನೋಡಿ, ನಮ್ಮ ತೋಟಕ್ಕೆ ಬಂದ ಹಣ್ಣನ್ನು ಕೊಯ್ದಿದ್ದೀರಲ್ಲ, ಒಂದು ಕೇಳದೆ ಕೊಯ್ದ ತಪ್ಪು, ಬಿಟ್ಟಾಕುವ ಸಾಯ್ಲಿ.
ಹಾ ಹಾ
ಮಲ್ಲ ಭಟ ನಾನಿದ್ದೇನೆ ಇಲ್ಲಿ.
ಆಯ್ತು, ಅಷ್ಟು ಉಸಿರು ಬಿಡುವುದು ಬೇಡ ನೀನು.
ನೋಡ ನೋಡ,
ಓ ಏ, ಇನ್ನೆಲ್ಲಿಯಾದ್ರೂ ನೀನು ಇನ್ನು ಮುಂದೆ ಹೀಗೆ ಇದ್ರೆ ನಿನ್ನನ್ನು ವಿಶ್ವದರ್ಶನಕ್ಕೆ ಅಂತ ಒಂದು ಕಡೆಯಲ್ಲಿ ಇಡಬೇಕೇ ಬಿಟ್ರೆ
ಇಲ್ಲ ಪ್ರದರ್ಶನಕ್ಕೆ ನೀ ಇಟ್ರೆ ಅವಾಗಾದ್ರೂ ನನ್ನಿಂದಾದ್ರೂ ಹಣ ಆಗ್ತದಲ್ಲ ಮರೆ.
ಮಗನೇ?
ಎಲ್ಲ ನನ್ನ ಹಿಡ್ಕೊಂಡು ಹಣ ನೋಡ್ದಾಯ್ತು.
ಅಲ್ಲ, ಸುಳ್ಳು ಹೇಳ್ಬೇಡ.
ಹ್ಮ್
ನಿನ್ನನ್ನು ಇಟ್ಕೊಂಡು ಹಣ ಮಾಡ್ತಾರೆ ಅಂತ ತಿಳ್ಕೊಂಡು ಈ ವರ್ಷ ನೀನೇನಾದ್ರೂ ದೊಡ್ಡ ಹಣ ಮಾಡೋ ಆಲೋಚನೆ ಇಟ್ಕೊಂಡಿದೀಯ ಮತ್ತೆ?
ಹ್ಮ್ ಎಂತ ಮಾರ್ಯ, ನನಗೀಗ ಯಾರ ಹತ್ರ ಸಾಲ ತಕೊಂಡು ಕಾರ್ಯಕ್ರಮದ ವ್ಯವಸ್ಥಾಪಕರು ಕೊಡುದು ಅಂತ ನಾ ಇದ್ದೆ.
ಅಲ್ಲ, ಕಾರ್ಯಕ್ರಮದ ವ್ಯವಸ್ಥಾಪಕರು ಕೊಡು ಚಿಂತೆ ಬಿಡು, ಅದೇ ಅದೇ ಅವ್ರಿಗೆ ಕೊಡು ಚಿಂತೆ ಬಿಡು.
ನಮ್ಮ ಒಳಗೆ. ಹ್ಮ್ ಹ್ಮ್ ಹಾ
ಇನ್ನೊಂದು ವರ್ಷ ಹೆಚ್ಚಿಗೆ ಅಲ್ಲೇ ನಾವು ಬರ್ತೇವೆ ಅಂದ್ರೆ ಮುಗೀತು, ನಿನ್ ತೊಂದರೆ ಆಗುದಿಲ್ಲ.
ಅಮ್ಮ ಗೊತ್ತಾಯ್ತು ಬಿಡು.
ಆದ್ರೆ ಬಂದವ್ರನ್ನ ಸುಧಾರಿಸೋದು ಹೇಗೆ ಅಂತ ಮೊದಲು ವಿಚಾರ ಮಾಡು.
ಬಂದವರು ಸುಧಾರಿಸುವುದಲ್ಲ, ನಿಮ್ಮ ಅನುಭವಕ್ಕೆ ಶರಣು. ಇಷ್ಟು ಸಣ್ಣ ಪ್ರಾಯದಲ್ಲಿ ಇಷ್ಟೆಲ್ಲ ಅಡ್ಡಿಲ್ಲ ಮಾರ್ರೆ. ಹ್ಮ್ ಹ್ಮ್ ಹ್ಮ್
ತಪ್ಪು ತಿಳ್ಕೊಳ್ಬೇಡ, ನೀ ಹಾಗೆ ಭಾವಿಸ್ಲೇಬೇಡ ನನ್ನನ್ನ. ಅಂತ ಒಂದು ಅನಿವಾರ್ಯ ಪರಿಸ್ಥಿತಿ ಬರ್ತದೆ ಅನ್ನುವ ಉದ್ದೇಶ ಮೊದಲೇ ತಿಳ್ಕೊಂಡು ಯಾವ ಕಾರ್ಯಕ್ರಮಕ್ಕೂ ಇವತ್ತುವರೆಗೆ ಮನಸ್ಸೇ ಮಾಡಲಿಲ್ಲ.
ಹಾ ಒಳ್ಳೇದಾಯ್ತು. ನೋಡು, ಈಗ ನನ್ನ ತೋಟದಲ್ಲಿ ಹಣ್ಣನ್ನು ಕೊಯ್ದ ಕಾರಣ ಆಕ್ಷೇಪ ತಪ್ಪೆ.
ಈಗ ಹಣ್ಣು ಕೊಯ್ದದ್ದು ಆಕ್ಷೇಪವಾ? ಈಗ ಹಣ್ಣಿರುವುದೇ ತಿನ್ನುವುದಕ್ಕಲ್ವಾ?
ಹೌದು
ಅದು ಮತ್ತೆ ನಾವು ತಿಂದಿದ್ದೇವೆ, ತಪ್ಪೇನು?
ಸರಿ, ಹೆಣ್ಣಿರುವುದು ಯಾಕೆ?
ಹಲ್ಲು ಉದುರಿಸ್ಬಿಟ್ಟಲ್ಲ.
ಮತ್ತೆ ಹಣ್ಣಿರು ತಿನ್ನುವುದಕ್ಕೆ ಹೌದು ಮರೆಯ, ಇಲ್ಲ ಅಂತ ಹೇಳುವುದಿಲ್ಲ ನಾನು.
ಹಾ ಹಾ
ಹಾಗೆಂತೇಳಿ ನಮ್ಮನೆ ತೋಟದಲ್ಲಿದ್ದ ಹಣ್ಣನ್ನು ನಾವು ತಿಂದ್ರೆ ಸರಿ, ಯಾರ್ಯಾರ ಮನೆ ತೋಟಕ್ಕೆ ಹೋಗಿ ನಾವು ಬಾಯಿ ಹಾಕಿದ್ರೆ ಅವ್ರು ಸುಮ್ಮನೆ ಇರ್ತಾರ?
ಹಾ ನಮಗೆ ಇದು ಇನ್ನೊಬ್ಬರ ರಕ್ಷಣೆಯಲ್ಲಿರುವ ವನ ಅಂತ ನಮ್ಗೆ ಗೊತ್ತಿರಲಿಲ್ಲ.
ಹೌದಾ?
ಹೌದೌದು.
ಈ ತೋಟ ಕಾಯುವವ ನಾನೇ.
ಹಾ
ಈಗ ತಪ್ಪಾಯ್ತು ಅಂತ ನನ್ನ ಕಾಲಿಗೆ ಬೀಳು, ಬೀಳ್ತಾನೆ ನನ್ನ.
ಹ್ಮ್ ಅದಿಲ್ಲ, ಕಾಲಿಗೆ ಬೀಳುವುದಿಲ್ಲ.
ಅದಿಲ್ಲ. ಯಾಕೆ?
ನೀ ಕಾಲಿಗೆ ಬೀಳುವ ವಿಷಯ ಹೇಳ್ತಿ ಅಂತಾದ್ರೆ ಮತ್ತೆ ನಾಲ್ಕು ಹಣ್ಣು ಉದುರಿಸ್ತೇನೆ ಹೆಚ್ಚಿಗೆ. ಆ ಉಂಟೆ.
ಅಷ್ಟು ಸಾಮರ್ಥ್ಯ ಉಂಟಾ? ಬಂದವ ಸಾಮಾನ್ಯನಲ್ಲ.
ಹಾ ನೋಡೋಣ.
ನೋಡುವ ಹಾಗಾದ್ರೆ ಉದುರುಸಿನಿ ನೋಡ್ತಾ ಬಾರ.
ಏನಾಯ್ತಾ?
ಒಂದು ಹೊಡಿಲಿಕ್ಕೆ.
ಮಗನೇ, ಆಗ ನೋಡಿದ್ರೆ ಬಹಳ ಹೊಡೆದಾಡ್ತಾನೆ ಇವ ಅಂತ ಎಣಿಸಿದ್ದು, ಈಗ ನೋಡಿದ್ರೆ ಒಂದು ಪೆಟ್ಟಿಗೂ ಬರುವುದಿಲ್ಲ ಇವ.
ಹ್ಮ್ ಹೌದೌದು. ಬಂದಾಗಲೇ ಎಣಿಸಿದೆ ಇವೊಬ್ಬ ಮಲ್ಲ ಜಟ್ಟಿ ಅಂತ.
ನೀವು ಎನಿಸಿದ ಅಡ್ಡಿಲ್ಲ ಓಯ್, ನನ್ನ ನೋಡಿ ಹಾಗೆ ಎನಿಸಿದ ಅಡ್ಡಿಲ್ಲ, ಸಂತೋಷ.
ಆದ್ರಿಂದ
ಎಂತದ್ದ?
ನನ್ನ ನೋಡಿ ಹಾಗೆ ಎನಿಸಿದ್ರು
ನಿನ್ನ ಬರುವಿಕೆಯ ಅಪ್ಪರ ನೋಡಿ ಹಾಗೆ ಎಣಿಸಿದ್ದು.
ಸರಿ, ಕ್ಷಮೆ ಇರಲಿ, ನನ್ನನ್ನು ಹೊಡೆದು ಕೊಂದಾಕಬೇಡಿ ಮರ್ರೆ.
ಹಾ ಛೇ, ನಿನ್ನನ್ನ ಕೊಂದು ಪ್ರಾಣಿ ಹತ್ಯೆ ನಾನ್ಯಾಕೆ ಮಾಡಲಿ?
ಹೌದು, ಪ್ರಾಣಿ ಹತ್ಯೆ. ಹಾಗಾದ್ರೆ ಪ್ರಾಣಿಗಳ ಹತ್ರವೂ ನೀವು ಜಗಳ ಮಾಡ್ತೀರಿ ಬಂದ್ರೆ?
ಬಂದ್ರೆ ಅನಿವಾರ್ಯ.
ಸರಿ, ನನ್ನನ್ನು ಕೊಲ್ಲಬೇಡಿ, ನೀವೊಂದು ಜೀವ ಬಿಟ್ಟರೆ ಸಾಕು.
ಹಾ ಯಾರದ್ದ?
ಈಗ ಯಾರ್ದಾದ್ರೂ ಆಗ್ತದೆ, ಈಗ ಸದ್ಯದ ಮಟ್ಟಿಗೆ ನನ್ನ ಜೀವ ಬಿಡಿ.
ಏ ಹಾಗೆ ಇನ್ನೂ ಮತ್ತೆ ಅಧಿಕ ಮಾಡಿದ್ರೆ ನೀನು ಇಷ್ಟರವರೆಗೆ ಹಣ್ಣುದುರಿಸಿದ್ದೇನೆ, ಇನ್ನು ಹಾಗಲ್ಲ, ಮರವನ್ನೇ ಕೆಡಹುತ್ತೇನೆ.
ಹೌದೌದು. ಇಲ್ಲ, ಯಾವುದಿಲ್ಲ, ಅಧಿಕ ಮಾಡುವುದಿಲ್ಲ. ಹಾ, ಮತ್ತೆ ಹಾ, ನಿಜವಾಗಿ ನಿಜವಾಗಿ ಅದು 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 ಮಾಡ್ಬೇಕು ನೀವು.
ತಡಿತೀಯ ನೀನು?
ಅಲ್ಲ, ತಡೆಯೋದಿಲ್ಲ, ನೀವು ಅದೇ ಮಾಡ್ಬೇಕು.
ಯಾಕೆ ಮಾಡ್ಬೇಕು?
ಹಾ, ಮತ್ತೆ ಹಾಗೆ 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 ಎಲ್ಲ ಎಲ್ಲ ಹಾಗೆ.
ನೋಡ ನೋಡ ನೋಡ.
ಹಾ,
ಹಣ್ಣು ಕೊಯ್ಯುವುದು ಬೇಡ ಅಂತ ಹೇಳಿದೆ, ಈಗ ಮರ ಕಡಿದ್ರೆ ನೀನು ಬೇಸರ ಮಾಡುವುದಿಲ್ವಾ?
ಹೌದು. ಅದು ಮುಂದೆ ಏನಾಗುತ್ತದೆ ಅಂತ ಮತ್ತೆ ನಿರೀಕ್ಷೆ ಮಾಡುವ.
ಹಾ ಹಾ ಹಾ
ಬೇಸರ ಆಗ್ಲಿಲ್ಲ ನನಗೆ. ಒಂದು ಹಣ್ಣು ತಿಂದು ಹೋಗುದಲ್ಲ ನೀವು, ಇಡೀ ಬುಡ ಸಮೇತ ಮರವನ್ನೇ ಕೆಡಹಿ ಇದ್ದಷ್ಟು ಹಣ್ಣುಗಳನ್ನು ತಿಂದುಕೊಂಡು ಆರಾಮದಲ್ಲಿ ಹೋಗು.
ಯಾರು ಇದ್ದಾರೆ? ಮತ್ತೆ ಯಾರು ಬರ್ತಾರೆ?
ಏನವಸ್ಥೆ!
ಬಿಟ್ಟಿಯನ?
ಇಷ್ಟು ವರ್ಷದಲ್ಲಿ ನನ್ನ ಮೈ ಮೇಲೆ ಕೈ ಮಾಡ್ಲಿಕ್ಕೆ ಯಾವನು ಬಂದಿಲ್ಲ.
ಬಿಟ್ಟಿಯ?
ಬಿಡುವುದಾ?
ಹ್ಮ್.
ಬಿಟ್ಟೆ. ಬಿಡದಿದ್ರೆ ಅವನನ್ನು ಬಿಡ್ತಿರ್ಲಿಲ್ಲ ಈಗ. ಅದಕ್ಕೆ ನಾವು ನನ್ನ ಬಿಟ್ಟೆ.
ಹ್ಮ್.
ಬಾಯ್, ಏನಿಲ್ಲ, ನಾವಾಗಿ ಯಾರ ರಗಳಿಗೂ ಹೋಗುವುದಿಲ್ಲ, ನಮ್ಮ ರಗಳಿಗೆ ಬಂದವರು ನಾವು ಬಿಡುವುದಿಲ್ಲ.
ಓಯ್, ಏನ? ಹ್ಮ್. ಹ್ಮ್.
ಒಂದು ವೇಳೆ ಒಮ್ಮೆ ಸುಮ್ಮಕ್ಕೆ ಹಿಂದಕ್ಕೆ ಹೋದರೂ ಮತ್ತೆ ಜೀವಮಾನದಲ್ಲಿ ಒಂದಲ್ಲ ಒಂದು ದಿವಸ ಅವನಿಗೆ ತಾಗೆ ತಾಗುತ್ತೇನೆ.
ಹ್ಮ್. ಹ್ಮ್.
ಈಗ ಇವನಿಗೆ ಇವತ್ತೇ ತಾಗುತ್ತೇನೆ.
ಹ್ಮ್.
ನನಗಿಷ್ಟು ಮಾಡಿ ಹಾಕಿದ್ನಲ್ಲ, ಅದಕ್ಕೆ ಮರವನ್ನೇ ಬುಡ ಸಮೇತ ಉರುಳಿಸಿ ಹಾಕಂತ ಹೇಳಿದೆ.
ಆ. ಆ.
ತೆಗೆದು ಹಾಕಿದಲ್ಲ, ಒಂದಕ್ಕೆರಡು ಮಾಡಿ ಹೇಳಿ ನಮ್ಮ ಮಹಾರಾಜ ಹತ್ರ ಇವನಿಗೆ ಪೆಟ್ಟಿ ಬೀಳಿಸಿದ್ದೆ ನಾಮಲ್ಲ.
ಆ. ಕರಿ. ಅಯ್ಯಯ್ಯ, ಜಾಗ್ರತೆ.
ಬರ್ತಾನೆ.
ಇಲ್ಲ, ಕರೆ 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 ಕರೆ.
ಏನಿದು ಬೊಬ್ಬೆ? ಓ!
ಕೇಳು ಕಳಗುಲ ಶೀಲ ನೀವಲಿದು, ಕಳಗುಲ ಶೀಲ, ಕಳಗುಲ ಶೀಲ, ಕಳಗುಲ ಚೀಲ ನೀ ಹೊಲಿದು, ಚೀಲ ಹೊಲಿದು, ಚೀಲ ಹೊಲಿ.
ಚೀಲ.
ಕಳಗುಲ ಶೀಲ ನೀ ಒಲಿದು. ಆ ಆ ಆ ಆ.